Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 30ನೇ ಅಧ್ಯಾಯ 18ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತವಾಗಿ ಕಾಣಿಸಿಕೊಳ್ಳುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮ ಜೀವಿತಗಳಲ್ಲಿ ಕೃಪೆ ತೋರಿಸಬೇಕು ಅಂತ ಏನ್ ಮಾಡಿದ್ದಾರಂತೆ? ಕಾದಿದ್ದಾರಂತೆ. ನಮ್ಮ ಜೀವಿತಗಳಲ್ಲಿ, ನನ್ನ ಮಗನ ಜೀವಿತದಲ್ಲಿ, ನನ್ನ ಮಗಳ ಜೀವಿತದಲ್ಲಿ ನಾನು ಏನ್ ಮಾಡಬೇಕು? ಕೃಪೆ ತೋರಿಸಬೇಕು, ನನ್ನ ಕೃಪೆನ ಅವರ ಜೀವಿತದಲ್ಲಿ ಕೊಂಡು ಬರಬೇಕು ಎಂದು ದೇವರು ಏನ್ ಮಾಡ್ತಾ ಇದ್ದಾರಂತೆ? ಕಾಯ್ತಾ ಇದ್ದಾರೆ ಎಂದು ವಚನ ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವ ಜನರೇ, ದೇವರ ಕೃಪೆ ಅನ್ನುವಂಥದ್ದು ನಮ್ಮ ಜೀವಿತಗಳಲ್ಲಿ ತುಂಬಾ ಅವಶ್ಯವಾಗಿರುವ ಒಂದು ಕಾರ್ಯ. ನಾವು ಯಾವಾಗ ದೇವರ ಕೃಪೆಯಿಂದ ನಾವು ಹೊರಗಡೆ ಬರ್ತೇವೋ ಆಗ ನಾವು ಬಾಧಿಸಲ್ಪಡ್ತೇವೆ. ಸೈತಾನನ ಒಂದು ಸುಳಿವಿಗೆ ಸಿಕ್ಕಿ ನಾವು ಬಾಧಿಸಲ್ಪಡ್ತೇವೆ. ದೇವರ ಕೃಪೆಯಲ್ಲಿ ನಾವು ನಡೆದು ಹೋಗುವಾಗ, ದೇವರ ಒಂದು ಕರುಣೆಯಲ್ಲಿ ನಾವು ನಡೆದು ಹೋಗುವಾಗ ನಮಗೆ ಏನಿರುವುದಿಲ್ಲ, ಯಾವ ವಿಧವಾದ ಒಂದು ಲೋಕದ ಭಯ ನಮ್ಮ ಜೀವಿತಗಳಲ್ಲಿ ಇರುವುದಿಲ್ಲ. ದೇವರ ಕೃಪೆ ಅದು ತುಂಬಾನೇ ಒಂದು ಪ್ರಮುಖವಾಗಿರುವಂತಹ ಒಂದು ಕಾರ್ಯವಾಗಿದೆ. ಪ್ರೀತಿಯುಳ್ಳ ದೇವ ಜನರೇ, ದೇವರ ಕೃಪೆಯಲ್ಲಿ ನಾವು ಇವತ್ತೇನ್ ಮಾಡಬೇಕು? ನಡೆದು ಹೋಗಬೇಕು. ನಾವು ಕರ್ತನ ಸಮ್ಮುಖದಲ್ಲಿ ಕುಳಿತು, ಅಪ್ಪ, ನಿನ್ನ ವಚನ ಈ ರೀತಿಯಾಗಿ ಬರೆಯಲ್ಪಟ್ಟಿದೆಯಲ್ಲ ಸ್ವಾಮಿ, ನಿನ್ನ ಕೃಪೆನ ನನಗೆ ಅನುಗ್ರಹಿಸು ದೇವರೇ, ನಿನ್ನ ಕೃಪೆ ನನಗೆ ಬೇಕು ಸ್ವಾಮಿ, ನೀನು ನನ್ನ ಜೀವಿತದಲ್ಲಿ ಉನ್ನತೋನ್ನತವಾಗಿ ಕಾಣಿಸಿಕೋ ದೇವರೇ ಎಂದು ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ಕರ್ತನ ಏನ್ ಮಾಡುವವರಾಗಿದ್ದಾರೆ? ತನ್ನ ಕೃಪೆನ ತಮ್ಮ ಮೇಲೆ ಕೊಂಡು ಬರುವವರಾಗಿದ್ದಾರೆ. ಹೇಗೆ ದೇವರು ಅಬ್ರಹಾಮನಿಗೆ ತನ್ನ ಕೃಪೆನ ತೋರಿಸಿದರು, ಹೇಗೆ ದೇವರು ದಾವೀದನಿಗೆ ತನ್ನ ಕೃಪೆಯನ್ನು ತೋರಿಸಿದರು, ಅದೇ ರೀತಿಯಾಗಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಕೂಡ ಕರ್ತನು ತನ್ನ ಕೃಪೆನ ನಮಗೆ ತೋರಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು. ಅಪ್ಪ ಕರ್ತನೆ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ. ಅಪ್ಪ, ನಿನ್ನ ಕೃಪೆನ ನೀನು ಅವರಿಗೆ ತೋರಿಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.